ಸರ್, ಕೆಲವೊಬ್ರಿಗೆ ತುಂಬ ಗೊರಕೆ ಹೊಡೆಯೋದು, ಪದೇ ಪದೇ ಶೀತ ಆಗೋದು, ಅಥವಾ ನಿದ್ದೆ ಬರದೇ ಇರೋದು, ಒಂಥರ ಸ್ಟ್ರೆಸ್ಸಲ್ಲಿರೋದು, ಎಷ್ಟೊತ್ತಿಗೆ ನೋಡಿದ್ರು ಟೆನ್ಷನಲ್ಲಿ ಇರ್ತಾರೆ. ಅಂಥವ್ರಿಗೆಲ್ಲ ಒಂದು ರಿಲೀಫ್ ಆಗೋದಕ್ಕೆ ಏನಾದರೂ ಒಂದು ಟಿಪ್ಸ್ ಕೊಡಿ ಸರ್.
ನೋಡಿ, ಇದು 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 ಉತ್ಪನ್ನ ಪ್ರ ಪ್ರಾಣಶಕ್ತಿ ಅಂತ, ಘೃತನಸ್ಯ, ಪ್ರಾಣಶಕ್ತಿ ಘೃತನಸ್ಯ ಅಂತ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಮೂಗಿಗೆ ಹಾಕೊಳ್ಳೋದು. ಇದನ್ನು ಬಿಸಿ ನೀರಲ್ಲಿಟ್ಟು ಟೆನ್ ಹತ್ತು ನಿಮಿಷ ಬಿಸಿ ನೀರಲ್ಲಿ ಇಡಿ ಬಿಟ್ಟು ಇಟ್ಟು ಕರಗಿದ ಮೇಲೆ ಇದನ್ನು ತಗೊಂಡು ಎರಡೆರಡು ಡ್ರಾಪು, ದೊಡ್ಡವರಿಗೆ ಎರಡು ಡ್ರಾಪು, ಚಿಕ್ಕವರಿಗೆ ಒಂದು ಡ್ರಾಪು. ಇದರಿಂದ ತಲೆನೋವು, ಮೈಗ್ರೇನು, ಗೊರಕೆ ಹೊಡೆಯೋದು, ಆಮೇಲೆ ಮೂಗು ಸೋರೋದು, ನಿದ್ದೆ ಬರದೇ ಇರೋದು, ಇದು ಎಲ್ಲದಕ್ಕೂ ರಾಮಬಾಣ.
ಓಕೆ.
ಏನಿಲ್ಲ, ಬರೀ ಇದರಲ್ಲಿ ಏನಿದೆ, ನಾಟಿ ಹಸುವಿನ ತುಪ್ಪ ಮೂಗಿಗೆ ಹಾಕೊಳ್ಳೋದ್ರಿಂದ ಈ ಉತ್ ಈ ನಮಗೆ ಬೆನಿಫಿಟ್ಸ್ ಆಗುತ್ತೆ.
ಹ್ಞೂ
ನಾಟಿ ಹಸುವಿನ ತುಪ್ಪ ಒಂದು ವರ್ಷ ಹಳೆದಿರುತ್ತೆ ಇದರಲ್ಲಿ.
ಈ ಹೆಂಗೆ ಅದನ್ನ ಹಾಕ್ಕೊಳ್ಳೋದು ಸರ್? ಅದನ್ನ ಬಿಸಿ ಮಾಡಬೇಕಾ?
ಹೌದು, ಇದನ್ನು ಒಂದು ಬಿಸಿ ನೀರಲ್ಲಿ, ಬಟ್ಲದಲ್ಲಿ ಬಿಸಿ ನೀರು ಮಾಡ್ಕೊಳ್ಳಿ, ಅದರಲ್ಲಿ ಹತ್ತು ನಿಮಿಷ ಹಿಂಗೆ ಇಡಿ, ಇಟ್ಟರೆ ಕರಗ್ಬಿಡುತ್ತೆ.
ಹಾಂ, ಓಕೆ. ಹಾಂ ಹಾಂ ಹಾಂ
ಪೂರ್ತಿ ಕರಗಿದ ಮೇಲೆ ಇದು ಪೂರ್ತಿ ಲಿಕ್ವಿಡ್ ಆಗುತ್ತೆ. ಇದನ್ನು ಎರಡು ಡ್ರಾಪು ಮೂಗಿಗೆ ಹಾಕೊಳ್ಳೋದು, ಒಂದು ಹೊರಳೆಗೆ ಎರಡು ಡ್ರಾಪು, ಈಗ ಹೊಳಗೆ ಎರಡು ಡ್ರಾಪ್ ಹಾಕಿ ತಲ್ದಿಂಬ ಇಲ್ದೇನೆ ಮಲಗಬೇಕು.
ಹಾಂ
ತಲ್ ಹಾಂ ರಾತ್ರಿ ಮಲಗ ಆಮೇಲೆ ಮಲಗಿದ ಮೇಲೆ ತಿನ್ನೋದಾಗ್ಲಿ ಏನೂ ಮಾಡಬಾರ್ದು.
ರಾತ್ರಿ. ಹಾಂ, ಓಕೆ. ಹ್ಞೂ
ಇಲ್ಲ ತಿಂದು ಮಲಗಿದಾಗ ಇದನ್ನು ಹಚ್ಕೊಂಡು ಇದನ್ನ ಹಾಕ್ಕೊಂಡು ಮಲಗಿದ್ರೆ ನಮಗೆ ನಿದ್ದೆ, ಫಸ್ಟ್ ಏನು ನಿದ್ದೆ ಬರದೇ ಇರೋದು. ತುಂಬ ಜನ ಇವಾಗ ಏನಾಗಿದೆ ಅಂದರೆ ನಿದ್ದೆ ಬರ್ತಿಲ್ಲಪ್ಪ, ಸ್ಟ್ರೆಸ್ ಆಗಿದೆ, ಅದಕ್ಕೆ ಬೆಸ್ಟ್ ರಾಮಬಾಣ.
ಹಾಂ ಹಾಂ ಗೊರಕೆ ಹೊಡೆಯೋದು ಹೋಗುತ್ತಾ?
ಬೇ ಗೊರಕೆ ಹೊಡೆಯೋದು ಹೋಗುತ್ತೆ, ಯಾವುದೇ ಕೆಮಿಕಲ್ ಇಲ್ಲ, ಏನಿಲ್ಲ, ಆಮೇಲೆ ಯಾವುದೂ ಸೈಡ್ ಎಫೆಕ್ಟ್ಸ್ ಇಲ್ಲ ಇದಕ್ಕೆ.
ಹಾಂ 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 ಓಕೆ. ಮೆದುಳಿನ ಕಾಯಿಲೆಗಳಿಗೆ ಬಹುಶಃ ಒಳ್ಳೇದಾಗ್ಬೋದು.
ಏ ಹೌದು, ಹಂಡ್ರೆಡ್ ಪರ್ಸೆಂಟ್.
ಹಾಂ
ಮೆದುಳಿನ ಕಾಯಿಲೆ ಅಂತಂದರೆ ನಮಗೆ ರಾತ್ ನಿದ್ದೆ ಬರ್ತಿರಲ್ಲ, ಏನೇನೋ ವಿಚಾರ ಬರ್ತಾ ಇರುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಆವಾಗ ಇದನ್ನು ಹಾಕ್ಕೊಂಡು ಮಲಗಿದಾಗ ಶಾಂತವಾಗಿ ನಿದ್ದೆ ಬರುತ್ತೆ.
ಓಕೆ ಓಕೆ ಹಾಂ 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 ಎಸ್ ಸರ್. ನೋಡಿ ವೀಕ್ಷಕರೇ, ಇದು ಯಾರಿಗಾದರೂ ಬೇಕು ಅಂದರೆ ದಯವಿಟ್ಟು ತರಿಸ್ಕೊಳ್ಳಿ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಮನೆ ಬಾಗಿಲಿಗೆ ಇದು ತಲುಪುತ್ತೆ.